ವಿಷ ಸರ್ಪಗಳಿಗೂ ಎದುರಾಯಿತು ಬರಗಾಲ. ಬಿಸಿಲಿನ ತಾಪಕ್ಕೆ ಬಳಲಿ ಮನೆಗಳಿಗೆ ಬುಗ್ಗುತ್ತಿರುವ ಹಾವುಗಳು. ಭೂಮಿಯ ತಾಪಕ್ಕೆ ತಾಳದೆ ಮನೆಗಳಿಗೆ ಪ್ರವೇಶ ಮಾಡ್ತಿವೆ ವಿಷಕಾರಿ ಸರ್ಪಗಳು. ಬೇಸಿಗೆಯ ಬಿಸಿಲಿನ ತಾಪ ಹೆಚ್ಚಾಗ್ತಿರೋ ಕಾರಣ ಹಾವುಗಳ ಪ್ರತ್ಯಕ್ಷ. ತಂಪು ವಾತಾವರಣ ಹುಡುಕಿಕೊಂಡು ಮನೆಗಳಿಗೆ ಹಾವುಗಳ ಪ್ರವೇಶ. ಪಾಲಿಕೆ ಅರಣ್ಯ ಇಲಾಖೆಗೆ ದಾಖಲಾಗ್ತಿವೆ ಸರ್ಪಗಳ ಕಾಟದ ಕಂಪ್ಲೇಂಟ್. ಪ್ರತಿನಿತ್ಯ ಬಿಬಿಎಂಪಿ ಕಂಟ್ರೋಲ್ ರೂಮ್ಗೆ 100ಕ್ಕೂ ಹೆಚ್ಚು ಕರೆಗಳು. ಮನೆಯೊಳಗೆ, ಕಾಂಪೌಂಡ್ ಒಳಗೆ, ಕಚೇರಿಯೊಳಗೆ ಸೇರಿ ಮೆಡಿಕಲ್ ಶಾಪ್ಗಳಲ್ಲಿ ಸರ್ಪಗಳ ಕಾಟ ಅಂತ ದೂರು ದಾಖಲು. ರಾಜಧಾನಿಯಲ್ಲಿ ಹೆಚ್ಚಾಯಿತು ಬುಸ್ ಬುಸ್ ನಾಗಪ್ಪನ ಕಾಟ. ಬಿಸಿಲಿನ ಹೆಚ್ಚಾಗ್ತಾ ಇದ್ದಂಗೆ ಮನೆಗಳಿಗೆ ನುಗ್ಗುತ್ತಿವೆ ವಿಷಕಾರಿ ಸರ್ಪಗಳು. ಮನೆಯ ಕಾಂಪೌಂಡ್, ಅಡುಗೆ ಮನೆ, ಶೂಗಳ ಒಳಗೆ ಪ್ರವೇಶ. ಬಿಬಿಎಂಪಿ ಅರಣ್ಯ ಇಲಾಖೆ ಸಿಬ್ಬಂದಿ ಮೋಹನ್ರಿಂದ ಸರ್ಪಗಳ ಸೆರೆ. ಹಾವು ಕಾಣಿಸಿಕೊಳ್ಳುತ್ತಿದ್ದಂತೆಯೇ ಗಾಬರಿಗೊಂಡ ಮನೆಯವರು ಉರುಗ ತಜ್ಞರಿಗೆ ಕರೆ, ಹಾವಿನ ರಕ್ಷಣೆ. ಹೀಗೆ ಕಾಕ್ಸ್ ಟೌನ್, ಬಾಣಸವಾಡಿ, ಹೆಬ್ಬಾಳ, ಎಂಜಿ ರಸ್ತೆ, Yelahanka, electronic city, Halasuru, Shantinagar ಸೇರಿ ಸಿಟಿಯ ಬಹುತೇಕ ಎಲ್ಲ ಕಡೆ ಹಾವುಗಳು ಕಂಡು ಬರುತ್ತಿವೆ ಎಂದ ಉರಗ ತಜ್ಞ ಮೋಹನ್.
ಅದಕ್ಕೆ அப்படியே ಎಸ್ಕುದು ಪಾரு, ಎಷ್ಟು ಪ್ರೆಷರ್ ಎಳಿತದ ನೋಡುದು, ಹೆಂಗೆ ಎಳಿತದ ನೋಡ್ದ ಮಲ್ಲೇಶ್. ಹಾ.
ಸಿಕ್ಕೊಂಡಿದೆ.
ತಮ್ಮನ ಗಂಡನ ಮಗ ಅಂತೀನಿ.
ಏನ್ ಸರ್ ಇವಳನ್ನ?
ಡ್ಯಾಮೇಜ್ ஆச்சு சொல்லுங்க பாடியில.
ಸುಮ್ಮನೆ ಸುಮ್ಮನೆ ಮಾಡ್ತಾರೆ.
ಚೀಲ ಹಿಡಿಬೇಕಮ್ಮ.
ಭಯ ಪಡ್ಕೊಂಡಿರುತ್ತೆ ಪಾಪ.
ಅಲ್ಲಿ ನೋಡಿ, ಏಟಾಗಿರೋದು ಏಟ ನೋಡಿದ್ರ?
ಏನಾಗಿಲ್ಲ.
ಏನಾಗಿಲ್ಲ. ಕಡಿತಾನೆ ಇಲ್ಲ, ನಾ ಅದರಲ್ಲಿ ಹಿಡಿದನಲ್ಲ.
ಷಷ್ಠಿನ.
ಇದರಿಂದನೇ ಬಂದಿರೋದು. ಹೌದು ಸರ್.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ನಿಲ್ಸ್ಕೊ.
They want to take video, not.
While catching that.
ಬಿಡಿ.
புஷ்டார் தத்து புஷ்டாரு புஷ்டாங்க வந்து பாருங்க வேணா. ஆ, இங்கே தான், இங்கே ஸ்டெப்ஸில் வந்து பாருங்க. நான் இங்கே தான் நின்று இருக்கேன்.
ಯಾವ ಸರ್ ಅದು?
ರ್ಯಾಟ್ ಸ್ನೇಕ್ ಅಂತ.
Okay, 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 done, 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 done. Okay, cool.
Photo निकालो उसका।
इधर लाइट में छुड़ा दो भैया।
नहीं नहीं नहीं, छोड़ो छोड़ो। Thank you Shyam ಅವರೇ. ಯಾಕಂದ್ರೆ ನಮ್ಮ ಎಲ್ಲ ಈ ಏರಿಯಾ ಫುಲ್ ಮಕ್ಕಳು ಇರೋದ್ರಿಂದ ನೀವು ಬಂದು ಮಾಡಿಕೊಟ್ಟದ್ದಕ್ಕೆ
ভাই ভাই ভিডিও ভাই ভাই ভিডিও ভাই ভাই চিন্তা করি না।
ಮರಿಚಿ ಬಂದವ್ರೆ.
ಏನು ಜಾಸ್ತಿ.
त्यो मलाई वाट्सएपमा पठाएको त। ए ए, त्यो मलाई वाट्सएपमा पठाएको त।
ಹಾಂ, வந்துச்சு.